ತುಂಬಾ ತಾಯಂದ್ರೆ ಹೇಳ್ತಾರೆ, ನನ್ನ ಮಕ್ಕಳು ತುಂಬಾ ಹಠ ಮಾಡ್ತಾರೆ, ಹೇಳಿದ ಮಾತೇ ಕೇಳಲ್ಲ, ಅವ್ರದೇ ಸಾಧಿಸ್ತಾರೆ, ನಾವ್ ಏನ್ ಹೇಳಿದ್ರು ಅವ್ರ ಲೆಕ್ಕಕ್ಕೆ ಇಲ್ಲ, ನಾವ್ ಸುಮ್ನೆ ಅವ್ರಿಗೆ ಏನ್ ಹೇಳಿದ್ರು ಗೋಡೆಗೆ ತಲೆ ಚಚ್ಕೊಂಡಂಗಿರುತ್ತೆ, ಈ ತರ ಹೇಳ್ತಾರೆ. ಸೊ ಅವ್ರಿಗೆ ನಾನು ಒಂದೇ ಒಂದು ಹೇಳ್ತೀನಿ ನೋಡಿ, ಪರ್ಪಲ್ ಕಲರ್, ಪರ್ಪಲ್ ಕಲರ್ನ ಉಂಗುರ ಬೆರಳು ಬೆರಳಿಗೆ ನಂಬರ್ ಫೈವ್ ಅಂತ ಬರಿಬೇಕು. ಯಾಂಗ್ ಬ್ರೈನ್ಗೆ ಕಾಣಿಸುತ್ತಲ್ವಾ? ಇಷ್ಟೇ, ಜಾಸ್ತಿ ದಿನನಿಲ್ಲ, ಒಂದ್ ಮೂರರಿಂದ ಐದ್ ದಿವಸ. ಏನ್ ಮಾಡುತ್ತೆ ಗೊತ್ತಾ, ಈ ಪರ್ಪಲ್ ಕಲರ್ ಫೈವ್ ಹಾಕಿದ್ರೆ ಇಲ್ಲಿ ಅವರ ಮೊಂಡುತನ, ಸ್ಟಬ್ಬರ್ನೆಸ್ ಕಮ್ಮಿ ಆಗುತ್ತೆ. ಏನೋ ನಮ್ಮಮ್ಮ ಹೇಳ್ತಿದ್ದಾಳೆ ಕೇಳೋಣ, ನಮ್ಮಪ್ಪ ಏನೋ ಹೇಳ್ತಿದ್ದಾನೆ ಕೇಳೋಣ, ಆ ಮನಸ್ಥಿತಿ ಚೇಂಜ್ ಆಗುತ್ತೆ. ಈ ತರ ಪ್ರತಿಯೊಂದು ನಿಮ್ಮ ಕೆಲಸ ಮಾಡೋ ಕಡೆ ಇರ್ಬೋದು, ಮನೇಲಿ ಇರ್ಬೋದು, ಫೈನಾನ್ಸ್ ತೊಂದರೆ ಇರ್ಬೋದು, ಎಲ್ಲದಕ್ಕೂ ಈ ಕಲರ್ ನ್ಯೂಮರಾಲಜಿನ ಯೂಸ್ ಮಾಡ್ಬೋದು. ಒಂದು ನಂಬರ್ನ ಒಂದು ಜಾಯಿಂಟ್ಸ್ ಅಲ್ಲಿ ಒಂದು ಕಲರ್ ಅಲ್ಲಿ, ಇಲ್ಲ ಸರ್ ನನ್ನ ಮಗ ಬರ್ಸ್ಕೊಳಲ್ಲ, ನನ್ನ ಮಗಳು ಬರ್ಸ್ಕೊಳಲ್ಲ, ಏನ್ ಮಾಡೋದು? ಇದೇ ನಂಬರ್ ಫೈವ್ ಪರ್ಪಲ್ ನ ಒಂದು ಚಿಕ್ಕ ಚೀಟಿಯಲ್ಲಿ ಬರೆದ್ಬಿಟ್ಟು ಅವ್ರ ಟೇಬಲ್ ಮೇಲೆ, ಬೆಡ್ ಕೆಳಗಡೆ ಅಲ್ಲಿನೂ ಇಡ್ಬೋದು, ಇಲ್ಲ ಒಂದು ಗೋಡೆನಲ್ಲಿ ಬರೆದ್ಬಿಟ್ಟು ಅಂಟಿಸ್ಬೋದು. ಯಾವುದು? Number five purple.